ಹಲೋ ಸ್ನೇಹಿತರೆ, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ತುಂಬ ಕ್ವಶನ್ಸ್ ನನಗೆ ಈ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಬರ್ತಾನೆ ಇದೆ. ಸೊ ವ್ಲಾಗ್ಸ್ ಯಾಕೆ ಆಗ್ತಾ ಇಲ್ಲ ಅಂತಂದರೆ, ನಾನು ಅಷ್ಟೊಂದು ವ್ಲಾಗ್ಸ್ನ ಮಾಡೋಕ್ಕೆ ಆಗ್ತಾ ಇಲ್ಲ ಇವಾಗ ಸದ್ಯಕ್ಕೆ. ಇನ್ಮೇಲೆ ಆದಷ್ಟು ವ್ಲಾಗ್ಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈ ಒಂದು ಕ್ವಶನ್ಸ್ ನನಗೆ ರಿಪೀಟೆಡ್ ಆಗಿ ಬರ್ತಾನೆ ಇದೆ. ತುಂಬ ಕ್ವಶನ್ಸ್ ನಾನು ಅಲ್ಲೂ ರಿಪೀಟ್ ಏನು ಕಮೆಂಟ್ ಮಾಡಿದಾಗ ಅಲ್ಲೇ ನಾನು ರಿಪ್ಲೈ ಮಾಡ್ತೀನಿ. ಅದು ಕೂಡ ತುಂಬ ಜನಕ್ಕೆ ಬರ್ತದೆ. ಬಟ್ ಈ ಒಂದು ವಿಡಿಯೋ ತುಂಬ ಜನಕ್ಕೆ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು ಹೇಳೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ಏನು ಅಂತ. ಹೌದು, ಅರ್ಲಿ ಪ್ರೆಗ್ನೆನ್ಸಿ symptoms ಏನೆಲ್ಲ ಇರುತ್ತೆ. ಹಾಗೆ ನನ್ನನ್ನು ಕೇಳಿರೋದು, ನಿಮ್ಗೆ ಏನೆಲ್ಲ symptoms ಇತ್ತು, ನಿಮ್ಗೆ ಹೆಂಗೆ ಗೊತ್ತಾಯಿತು ಪ್ರೆಗ್ನೆಂಟ್ ಅಂತ ಹೇಗೆ ಗೊತ್ತಾಯಿತು ಫಸ್ಟು ಅಂತೆಲ್ಲ ತುಂಬ ಜನ ಕ್ವಶನ್ಸ್ನ ಕೇಳಿದ್ದೀರಾ. ಸೊ ಎಲ್ಲರಿಗೂ ಕೂಡ ಇವತ್ತು ಆನ್ಸರ್ ಕೊಡ್ತೀನಿ. ಹಾಗೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರೋದೇನೆಂದರೆ, ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ಒಂದು ಲೈನ್ ಡಾರ್ಕ್ ಬರುತ್ತೆ, ಇನ್ನೊಂದು ಲೈನ್ ತುಂಬ ಲೈಟಾಗಿ ಬರುತ್ತೆ. ಸೊ ಅದು ಪ್ರೆಗ್ನೆನ್ಸಿ ಇರುತ್ತಾ ಇಲ್ವಾ ಹೇಳಿ ಅಂತ ನಾನು ಅವ್ರಿಗೆ ಅಲ್ಲೇ ರಿಪ್ಲೈ ಮಾಡಿದ್ರು ಕೂಡ ತುಂಬ ಕಮೆಂಟ್ಸ್ ಬರ್ತಾನೆ ಇದೆ ಇವತ್ತಿನ ತನಕ. ಸೊ ನಾನು ಹೇಳೋದೇನೆಂದರೆ, ನಿಮಗೆ ಅದು ಏನು ಟೈಮಿಂಗ್ಸ್ ಕೊಟ್ಟಿರ್ತಾರೆ ಅವರು 15 to 20, 10 to 15 minutes ಅಂತ. ಸೊ ಅದೇ ಟೈಮ್ ಒಳಗಡೆ ನಿಮಗೆ ಲೈಟ್ ಲೈನ್ ಬಂದರೂ ಕೂಡ ಅದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತಲೇ ಅರ್ಥ. ಬಟ್ ಲೈನ್ ಬರಬೇಕು, ತುಂಬ ತುಂಬ ತೆಳ್ಳಗೆ ಬಂದಿದೆ ಅಂತಲ್ಲ, ಲೈಟ್ ಲೈನ್ ಬಂದರೂ ಕೂಡ ಅದು ಕನ್ಫರ್ಮ್ ಆಗಿದೆ ಅಂತ. ಇನ್ನೊಂದು ಅಷ್ಟು ಚೆನ್ನಾಗಿ ಕಾಮೆಂಟ್ ಮಾಡಿದರು, ನನಗೆ almost half an hour 2 hours ಬಿಟ್ಕೊಂಡು ಒಂದು ಲೈನ್ ಬಂತು ಅಂತ. ಅದು ನನಗೆ ಇನ್ನೊಂದ್ಸತಿ ಟ್ರೈ ಮಾಡಿ, ಇನ್ನೊಂದ್ಸತಿ ಟೆಸ್ಟ್ ಮಾಡೋಕ್ಕೆ ಟ್ರೈ ಮಾಡಿ, ಅದನ್ನು ಅಷ್ಟು ಕರೆಕ್ಟ್ ಅಂತ ತೊಗೊಳಕ್ಕಾಗಲ್ಲ. ಯಾಕೆಂದರೆ ಅವ್ರು ಕೊಟ್ಟಿರೋದೇ 20 ಮಿನಿಟ್ಸ್ ಟೈಮಲ್ಲಿ, ಅದು ಆಮೇಲೆ ಬಂದಿದೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಸೊ ಇನ್ನೊಂದ್ಸತಿ ನೀವು ಟೆಸ್ಟ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಅದನ್ನು ಇದು ಮಾತ್ರ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನೋಡಿದೆ, ತುಂಬ ನೀವು ಕೇಳಿದ್ದನ್ನು ನಾನು ನೋಡಿ ಓದಿ ಎಲ್ಲ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಒಂದು ಲೈಟ್ ಲೈನ್ ಬಂದರೂ ಕೂಡ ಪ್ರೆಗ್ನೆನ್ಸಿ ಪಾಸಿಟಿವ್ ಆಗಿದೆ ಅಂತ. ಇರಲಿ ಅಂತ ಇನ್ನೊಂದ್ಸತಿ ಕನ್ಫರ್ಮೇಷನ್ ಬೇಕು ಅಂದರೆ ಇನ್ನೊಂದು ಟೆಸ್ಟ್ನ ನೀವು ಮಾಡ್ಕೋಬೋದು. ಅದ್ರ ಜೊತೆಗೆ ನಾನು ಹೇಳುವಂಥ ಇವತ್ತಿನ symptoms ಕೂಡ ನಿಮಗಿದೆ ಅಂತಂದರೆ ನೀವು ಡಿಸೈಡ್ ಆಗ್ಬೋದು ನಾನು ಪ್ರೆಗ್ನೆಂಟ್ ಅಂತ ಅಲ್ವಾ. ನೀವು ಏನು ಟೆಸ್ಟ್ ಮಾಡಿರ್ತೀರಾ ಅದ್ರ ಜೊತೆಗೆ ಆ ಲೈಟ್ ಲೈನ್ ಬಂದು ನಾನು ಹೇಳುವಂಥ symptoms ಕೂಡ ನಿಮಗಿದ್ರೆ ಸೊ ನಿಮಗೆ ಒಂದು ಪ್ರೆಗ್ನೆನ್ಸಿ ಗೊತ್ತಾಗುತ್ತೆ. ಯಾವುದೇ ಹೆಣ್ಣಿಗಾಗಲಿ ಪ್ರೆಗ್ನೆನ್ಸಿ ಈಸಿಯಾಗಿ ಗೊತ್ತಾಗುತ್ತೆ, ಯಾಕಂದರೆ ನಮ್ಮ ಬಾಡಿಯಲ್ಲಿ ಅಷ್ಟು ಚೇಂಜಸ್ ಆಗ್ತಾ ಇರುತ್ತೆ. ಸೊ ಅದು ಈಸಿಯಾಗಿ ಕನ್ಫರ್ಮ್ ಆಗುತ್ತೆ. ಅಂದರೆ ಫಸ್ಟ್ ಬೇಬಿ ಅಂತ ಅಂದಾಗ ಸ್ವಲ್ಪ ಅವ್ರಿಗೆ ಅಷ್ಟು ಬೇಗ ಅರ್ಥ ಆಗದೆ ಇರ್ಬೋದು. ಸೊ ನಮ್ಮದು ಸೆಕೆಂಡ್ ಬೇಬಿ ಆಗಿರೋದ್ರಿಂದ ನಮಗೆ ಈಸಿಯಾಗಿ ಅರ್ಥ ಆಯಿತು ಅಂತ ನನಗನ್ಸುತ್ತೆ. ಸೊ ಏನೆಲ್ಲ symptoms ಇರುತ್ತೆ ಫಸ್ಟ್ ಅಂತಂದರೆ, ನಾನು ಹೇಳೋವಂಥ ಟಿಪ್ಸನ್ನು ನೀವು ತಿಳ್ಕೊಂಡ್ರೆ ಸಡನ್ನಾಗಿ ಗೊತ್ತಾದಾಗ ನಾವು ಒಂಚೂರು ಕೇರ್ ಮಾಡ್ಬೋದು ನಮ್ಮನ್ನು ಅನ್ನೋ ಥರ ನಾನು ಹೇಳ್ತಾ ಇರೋವಂಥದ್ದು. ಸೊ ಫಸ್ಟ್ ಪಾಯಿಂಟ್ ಬಂದು ಪೀರಿಯಡ್ಸ್ ಮಿಸ್ ಆಗುತ್ತೆ. ಸೊ ಪೀರಿಯಡ್ಸ್ ಮಿಸ್ ಆಗಿದೆ ಅಂದ ತಕ್ಷಣ ಟೆಸ್ಟ್ ಮಾಡಿಬಿಡಿ. ನನಗೆ ಈ ಕ್ವಶನು ತುಂಬ ಬರುತ್ತೆ. ಪೀರಿಯಡ್ಸ್ ಮಿಸ್ ಆದಮೇಲೆ 7 to 10 days ಆದರೂ ವೆಯ್ಟ್ ಮಾಡಿ. ಸೆಕೆಂಡ್ ಡೇನೇ ಮಾಡಿದ್ರೆ ಒಬ್ಬೊಬ್ರು ಪಾಸಿಟಿವ್ ಬರ್ಬೋದು ಮೇ ಬಿ, ಇಲ್ಲ ಒಬ್ಬೊಬ್ಬರಿಗೆ ಅಷ್ಟು ಈಸಿಯಾಗಿ ಬರೋದಿಲ್ಲ. ಮಿನಿಮಮ್ ಒಂದು 7 ಡೇಸ್ ವೆಯ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. ವೆಯ್ಟ್ ಮಾಡಿ, ಚೆಕ್ ಮಾಡಿ. ಪೀರಿಯಡ್ಸ್ ಮಿಸ್ ಆಗೋಕ್ಕೂ ಮುಂಚೆನೇ ನಮಗೊಂದಷ್ಟು symptoms ಗೊತ್ತಾಗಿರುತ್ತೆ ಬಾಡಿಯಲ್ಲಿ, ಬಟ್ ಅಷ್ಟು ಏನು ಹೇಳ್ತೀವಿ, ಸ್ಟ್ರಾಂಗ್ ಆಗಿರಲ್ಲ ಆ ಸಿಮ್ಟಮ್ಸು. ಸೊ ಅದಾದಮೇಲೆ ಪೀರಿಯಡ್ಸ್ ಮಿಸ್ ಆದಮೇಲೆ ನೆಕ್ಸ್ಟ್ ಬರುವಂಥದ್ದು ಬ್ರೆಸ್ಟ್ ತುಂಬ ಹೆವಿ ಅನಿಸುತ್ತೆ, ಪೇಯ್ನ್ ಆಗುತ್ತೆ, ಟಚ್ ಮಾಡಿದ್ರು ಪೇಯ್ನ್ ಆಗೋ ಥರ ಅನಿಸುತ್ತೆ. ನಮ್ಮ ರೆಗ್ಯುಲರ್ ಆಗಿರೋದಕ್ಕಿಂತ ನಮ್ಮ ಬ್ರೆಸ್ಟ್ ಆವಾಗ ತುಂಬ ಹೆವಿ ಅಂತ ಅನಿಸುತ್ತೆ, ತುಂಬ ಪೇಯ್ನ್ ಅಂತ ಅನಿಸ್ತಾ ಇರುತ್ತೆ. ಸೊ ಇದಕ್ಕೆ ರೀಸನ್ ಆಲ್ರೆಡಿ ನಮ್ಮ ಬೇಬಿ ಏನು ಬರೋದಿದೆ 9 ತಿಂಗಳು, ಅದಕ್ಕೆ ಫುಡ್ ಪ್ರಿಪೇರ್ ಆಗೋಕ್ಕೆ ರೆಡಿ ಆಗ್ತಾ ಇರುತ್ತೆ, ಬ್ರೆಸ್ಟ್ ಮಿಲ್ಕ್ ರೆಡಿ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಸೊ ಅದಂತೂ ತುಂಬ ಏನು ಹೇಳ್ತೀವಿ, ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು. ಇನ್ನೂ ತುಂಬ ಜನಕ್ಕೆ ಪೀರಿಯಡ್ಸ್ ಏನು ಇನ್ನು 3-4 ಡೇಸಲ್ಲಿ ನಮ್ಮ ಪೀರಿಯಡ್ಸ್ ಇದೆ ಅಂದಾಗ ಬ್ರೆಸ್ಟ್ ಪೇಯ್ನ್ ಬರೋ ಅಂಥದ್ದು ತುಂಬ ಜನಕ್ಕಿರುತ್ತೆ. ನನಗೂ ಕೂಡ ಆಗುತ್ತೆ ಅದು. ನಂಗೆ ಇನ್ನೊಂದು 2 ಡೇಸ್ ಇದೆ ಅಂತಂದಾಗ ನನಗೆ ಬ್ರೆಸ್ಟಲ್ಲಿ ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಕನ್ಫರ್ಮೇಷನ್ ಆಗುತ್ತೆ, ಓ ಇನ್ನೂ ಆಗ್ಬೋದು ಒಂದು 3-4 ಡೇಸಲ್ಲಿ ಅನ್ನೋ ಥರ. ಸೊ ಅಂಥವ್ರಿಗೆ ಸ್ವಲ್ಪ ಚೇಂಜಸ್ ಅಂತ ಅನ್ಸೋಕ್ಕೆ ಚಾನ್ಸಸ್ ಇರೋದಿಲ್ಲ. ಬಟ್ ಇದು ತುಂಬ ಹೆವಿ ಅಂತ ಅನಿಸುತ್ತೆ ನಮ್ಮ ಬ್ರೆಸ್ಟ್ ನಮಗೇನೆ, ತುಂಬ ಪೇಯ್ನ್, ಟಚ್ ಮಾಡಿದ್ರೆ ತುಂಬ ಪೇಯ್ನ್ ಅಂತ ಅನಿಸುತ್ತೆ. ನನಗೆ ತುಂಬ ಹೆವಿ ಅನಿಸ್ತಿತ್ತು ಆ ಥರ. ಅದೊಂದು ಸಿಂಪ್ಟಮ್ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಕೆಲವರಿಗೆ ಸ್ಪಾಟ್ನಿಂಗ್ ಆಗುತ್ತೆ. ಸೊ ಬ್ಲೀಡಿಂಗ್ ಆಗೋ ಚಾನ್ಸಸ್, ಪೀರಿಯಡ್ಸ್ ಮಿಸ್ ಆದರೂ ಕೂಡ ಲೈಟಾಗಿ ಒಂದು ಚಿಕ್ಕ ಚಿಕ್ಕದಾಗಿ ಡಾಟ್ ಥರ ಒಂದು ಸ್ಪಾಟ್ನಿಂಗ್ ಆಗೋ ಚಾನ್ಸಸ್ ಇದೆ. ಅದು ರೆಡ್ ಕಲರ್ ಎಲ್ಲ ಬ್ರೌನ್ ಕಲರ್ ಇರುತ್ತೆ ಸ್ಪಾಟ್ನಿಂಗು ಕೂಡ. ಸೊ ಅದು ಎಲ್ಲರಿಗೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಬ್ರಿಗೆ ಮಾತ್ರ ಆಗೋ ಚಾನ್ಸಸ್ ಇರುತ್ತೆ ಅದು. ಅದಾದಮೇಲೆ ನಾಸಿಯಾ, ಅದು ತುಂಬ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ ತುಂಬ ಜನಕ್ಕೆ. ಸೊ ಮಾರ್ನಿಂಗ್ ಸಿಕ್ನೆಸ್ ಅಂತೂ ತುಂಬ ಜನಕ್ಕಿರುತ್ತೆ, ನನಗೂ ಕೂಡ ಇತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಏನೋ ಒಂಥರ ಆಗ್ತಿರುತ್ತೆ ಬಾಡಿ ಎಲ್ಲ, ನಮ್ಮ ಬಾಡಿ ನಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಿದೆ ಅಂತ ಅನಿಸಲ್ಲ, ಒಂಥರ ಸುಸ್ತು ಅನ್ಸೋದು, ಏನು ಮಾಡೋಕ್ಕೆ ಮೂಡಿಲ್ಲದೆ ಇರೋವಂಥದ್ದು, ಈ ಥರದ್ದೆಲ್ಲ ಫಸ್ಟ್ ಮಂತಲ್ಲಂತೂ ತುಂಬ ಆಗುತ್ತೆ. ನನಗೆ ಸೆಕೆಂಡ್ ಮಂತಿಗೆ ಬರೋಷ್ಟರಲ್ಲಿ ಸ್ವಲ್ಪ ಏನು ಹೇಳ್ತೀವಿ, ಮಾರ್ನಿಂಗ್ ಸಿಕ್ನೆಸ್ಸು ಕಡಿಮೆ ಆಗಿತ್ತು. ಫಸ್ಟ್ ಮಂತ್ ಅಂತೂ ತುಂಬ ಒಂಥರ ಅನಿಸ್ತಾನೆ ಇತ್ತು ನನಗೆ. ಫಸ್ಟ್ ಮಂತ್ ಅಂದರೆ ನನಗೆ ಗೊತ್ತಾಗಿದೆ 1.5 ಮಂತ್ ಆದಮೇಲೆ. ಸೊ ಒಂದು ನನಗೆ ಗೊತ್ತಾಗೋಕ್ಕೂ ಒಂದು ವಾರದ ಮುಂಚೆನೇ ನನಗೆ ಅದು ಸ್ಟಾರ್ಟ್ ಆಗಿಬಿಟ್ಟಿತ್ತು, ಏನೋ ಒಂಥರ ಅನ್ಸೋದು ಈ ಥರದ್ದೆಲ್ಲ ಆಗ್ತಿತ್ತು. ಅದೊಂದು ಐಡೆಂಟಿಫೈ ಮಾಡ್ಬೋದು. ವಾಮಿಟಿಂಗು ತುಂಬ ಜನಕ್ಕಿರುತ್ತೆ, ತುಂಬ ಜನ ಕಡಿಮೆ ಇರೋವಂಥದ್ದು. ನನಗೆ ಕಡಿಮೆ, ನನಗೆ ವಾಮಿಟಿಂಗ್ ಸೆನ್ಸೇಷನ್ ಇದೆ, ವಾಮಿಟಿಂಗ್ ಇಲ್ಲ. ಬಟ್ ಏನೇ ಒಂದು ಫುಡ್ ನೋಡಲಿ ತಿನ್ನಬೇಕು ಅಂದರೆ ವಾಮಿಟ್ ಬರೋ ಥರನೇ ಅನಿಸುತ್ತೆ, ಬಟ್ ಬರೋದಿಲ್ಲ. ಅದೊಂಥರ ಹೆಂಗೆ ಅನಿಸುತ್ತೆ ಅಂದರೆ ನನಗೆ ವಾಮಿಟ್ ಆಗ್ಬಿಟ್ರೆ ಚೆನ್ನಾಗಿರುತ್ತೇನೋ, ಇದು ಯಾವ್ದು ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ಬಟ್ ವಾಮಿಟಿಂಗ್ ಕೆಲವೊಬ್ರಿಗೆ ಹೆಂಗಿರುತ್ತೆ ಅಂದರೆ ನೀರು ಕುಡಿದ್ರೂ ಕೂಡ ವಾಮಿಟ್ ಆಗ್ತಾ ಇರುತ್ತೆ. ತುಂಬ ಜನನ ಕೇಳಿದ್ದೀನಿ, ನಾನು ಬರೀ ಎಳ್ನೀರಲ್ಲೇ ಇದ್ದೀನಿ, ಬರೀ ಮೊಸರನ್ನ ತಿನ್ಕೊಂಡೇ ಇದ್ದೀನಿ ಅಂತ ಹೇಳೋರೆ ತುಂಬ ಜನ ಇದ್ದಾರೆ. ಅಷ್ಟು ವಾಮಿಟು, ತುಂಬ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ನಮಗೆ ಇರೋವಂತಹ, ನಮ್ಗೆ ರೆಗ್ಯುಲರಾಗಿ ಬರೋ ಸ್ಮೆಲ್ಗಿಂತೂ ಜಾಸ್ತಿ ಸ್ಮೆಲ್ನ ನಮ್ಮ ಏನು ನೋಸ್ ತಗೋತಾ ಇರುತ್ತೆ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಈಗ ಕೆಲವೊಬ್ರು ಹೇಳೋದನ್ನ ಕೇಳಿದ್ದೀನಿ, ನೀರು ಕೂಡ ಸ್ಮೆಲ್ ಬರುತ್ತೆ, ನೀರು ಸ್ಮೆಲ್ ಬಂದಾಗೂ ಕೂಡ ವಾಮಿಟ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಕುಕ್ಕರ್ ವಿಷಲ್ ಬಂದರೆ ವಾಮಿಟ್ ಬರುತ್ತೆ, ಅಡುಗೆ ಮಾಡೋಕ್ಕೆ ಆಗಲ್ಲ, ಈ ಥರದ್ದೆಲ್ಲ ತುಂಬ ಕೇಳಿದ್ದೀನಿ ನಾನು. ಸೊ ನನಗೆ ಆ ಥರದ್ದು ಯಾವುದೂ ಇಲ್ಲ. ನಾನು ಎಷ್ಟೇ ಅಡುಗೆ ಮಾಡೋಕೆ ಕೊಟ್ಟರು ನಾನು ಮಾಡ್ತೀನಿ, ನಂಗೆ ಸ್ಮೆಲ್ ಏನೂ ಆಗ್ತಾಯಿಲ್ಲ, ಆರಾಮಾಗಿ ಮಾಡ್ತೀನಿ. ಸೊ ಅದೇನು ನನಗೆ ಪ್ರಾಬ್ಲಮ್ ಇಲ್ಲ. ವಾಮಿಟಿಂಗು ನನಗೆ ಒಂದು ಇವತ್ತಿನ ತನಕ ಒಂದು ದಿವಸನೂ ವಾಮಿಟ್ ಆಗಿಲ್ಲ. ಸೆನ್ಸೇಷನ್ ಅಂತೂ ಇದೆ, ಬಟ್ ಇವಾಗಿಲ್ಲ. 2 ಮಂತ್ಸ್ ಫುಲ್ ಕಂಪ್ಲೀಟ್ ಆಗಿತ್ತು, ಇವಾಗ ಅಷ್ಟು ವಾಮಿಟಿಂಗ್ ಇಲ್ಲ. ಮತ್ತು ಸುಸ್ತು ಸಿಕ್ಕಾಪಟ್ಟೆ ಇರುತ್ತೆ, ಎಲ್ಲರಿಗೂ ಇರುತ್ತೆ ಅಂತ ಹೇಳ್ಬೋದು ಇದನ್ನು. ಸುಸ್ತು ಕಾಮನ್ ಆಗಿರುತ್ತೆ 3 ಮಂತ್ಸ್ ತನಕ. ನನಗೆ ಡಾಕ್ಟರ್ ಹೇಳಿದ್ರು ಅಷ್ಟೇ, 3 ಮಂತ್ಸ್ ತನಕ ಬೇಬಿಗೆ ನಮ್ಮ ಬಾಡಿ ಪೂರ್ತಿಯಾಗಿ ಬೇಬಿ ಕಡೆ ಕಾನ್ಸಂಟ್ರೇಷನ್ ಮಾಡ್ತಿರುತ್ತೆ. ಸೊ ಅದಕ್ಕೆ ಏನು ಬೇಕು ಅದನ್ನು ಕೊಡ್ತಾ ಇರುತ್ತೆ. ಸೊ ಅವಾಗ ನಮಗೆ ಆಟೋಮೆಟಿಕ್ಕಾಗಿ ಸುಸ್ತಾಗುವಂಥದ್ದು ಸಾಮಾನ್ಯ ಅಂತ ಡಾಕ್ಟರ್ ಕೂಡ ಹೇಳಿದ್ರು. ಎಲ್ಲರಿಗೂ ಕೂಡ ಸುಸ್ತಂತೂ ಇದ್ದೇ ಇರುತ್ತೆ. 3 ಮಂತ್ಸ್ ಅಂತೂ ಸ್ವಲ್ಪ ಸುಸ್ತಿರುತ್ತೆ. ನನಗೆ ಇವಾಗ ಓಕೆ, ನನಗೆ ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಸುಸ್ತಂತ ಅನಿಸಿತ್ತು, ಸ್ವಲ್ಪ ಏನಾದರೂ ಕೆಲಸ ಮಾಡಿದ್ರೆ ಸಾಕು ಸುಸ್ತು ಅನ್ನೋ ಥರ ಅನಿಸ್ತಿತ್ತು. ಬಟ್ ಇವಾಗಿಲ್ಲ, ಇವಾಗ ನಾರ್ಮಲ್ ಇದೆ, ಇವಾಗ ಅಷ್ಟು ಸುಸ್ತು ಅನಿಸ್ತಿಲ್ಲ, ಸ್ವಲ್ಪ ಆ್ಯಕ್ಟಿವ್ ಆಗಿರ್ಬೋದು ಇವಾಗ ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗೆ. ನೆಕ್ಸ್ಟ್ ಪಾಯಿಂಟ್, ತಲೆ ಸುತ್ತೋದು. ತುಂಬ ಜನಕ್ಕೆ ಕೂತಿರ್ತಾರೆ, ಎದ್ದಿದ ತಕ್ಷಣ ತಲೆ ಸುತ್ತುವಂಥದ್ದು, ತುಂಬ ಹೊತ್ತು ನಿಂತ್ಕೊಂಡ್ರೆ ತಲೆ ಸುತ್ತುವಂಥದ್ದು. ನನಗೂ ಇದೊಂದು ಪ್ರಾಬ್ಲಮ್ ಇತ್ತು. ಕುತ್ಕೊಂಡಿದ ತಕ್ಷಣ ನನಗೆ ತಲೆ ಸುತ್ತಾ ಇರಲಿಲ್ಲ. ಅಡುಗೆ ಮಾಡ್ತಾ ಇರ್ತೀನಿ, 10 to 15 minutes okay, ಆಮೇಲೂ ಸುಮ್ಮನೆ ನಿಂತ್ಕೊಂಡ್ರೆ ಸುಮ್ಮನೆ ನನಗೆ ತಲೆ ಚಕ್ಕರ್ ಬರೋ ಥರ ಆಗುತ್ತೆ. ಸೊ ಕುತ್ಕೊಂಡ್ಬಿಡ್ಬೇಕು ಅವಾಗ, ಎಲ್ಲ ಬಿದ್ದುಬಿಡ್ತೀವೇನೋ ಅನ್ನೋ ಥರ, ಬೀಳ್ತೀವೋ ಇಲ್ಲೋ ಬಟ್ ಆ ಥರ ಫೀಲ್ ಆಗುತ್ತೆ, ತಲೆ ಚಕ್ಕರ್ ಬರೋ ಅಂಥದ್ದು ನನಗೂ ಕೂಡ ಆಗಿತ್ತು. ತುಂಬ ಜನ ಕೂಡ ಇದನ್ನು ಆಗುತ್ತೆ, ಮಲಗಿದ್ದು ಸಡನ್ನಾಗಿ ಎದ್ದರೆ ತಲೆ ಸುತ್ತೋ ಥರ ಈ ಥರದ್ದಾಗಿದೆ. ಇದು ಕೂಡ ತುಂಬ ಕಾಮನ್ ಸಿಂಪ್ಟಮ್ ಇದು ಅಂತ ಹೇಳ್ಬೋದು. ಸುಸ್ತಾಗಿರ್ಬೋದು, ತಲೆ ಸುತ್ತು, ವಾಮಿಟು, ಇದೊಂದು ತುಂಬಾ ತುಂಬ ಕಾಮನ್ ಸಿಂಪ್ಟಮು. ಹಾಗೆ ವೈಟ್ ಬ್ಲೀಡ್ ಆಗುವಂಥದ್ದು, ವೈಟ್ ಬ್ಲೀಡಿಂಗ್ ಅಂತೂ ತುಂಬ ಜನಕ್ಕಾಗುತ್ತೆ. ಸೊ ನನಗೆ ವೈಟ್ ಬ್ಲೀಡಿಂಗ್ ಆಗಿಲ್ಲ, ಒನ್ ಡೇ ಇಲ್ಲ 2 ಡೇಸ್ ಆಗಿತ್ತೇನೋ ಅಷ್ಟೇ. ಸೊ ಅದಾಗಿಲ್ಲ, ಅದು ತುಂಬ ಜನಕ್ಕೆ ಆಗುತ್ತೆ, ಅದರಲ್ಲಿ ಭಯ ಪಡೋವಂಥದ್ದೇನಿಲ್ಲ. ಡಾಕ್ಟರ್ ಕೇಳ್ತಾರೆ ವೈಟ್ ಬ್ಲೀಡಿಂಗ್ ಏನಾದರೂ ಆಗ್ತಿದೆಯಾ ಅಂತ, ಆ ಥರದ್ದು ಭಯ ಪಡೋವಂಥದ್ದೇನಿಲ್ಲ ಅದು. ಸೊ ಅದು ಒಬ್ಬೊಬ್ಬರಿಗೆ ಹಾರ್ಮೋನ್ಸ್ ವೇರಿ ಆಗ್ತಾ ಇರುತ್ತಲ್ಲ, ಆವಾಗ ಒಬ್ಬೊಬ್ಬರಿಗೆ ವೈಟ್ ಬ್ಲೀಡಿಂಗ್ ಕೂಡ ಆಗುತ್ತೆ. ಸೊ ಅದು ಕೂಡ ಒಂದು ಸಿಂಪ್ಟಮ್ ಅಂತ ಹೇಳ್ಬೋದು. ವೈಟ್ ಬ್ಲೀಡಿಂಗ್ ಆಗ್ತಿದೆ ಅಂತಂದವಾಗ ಸ್ವಲ್ಪ ಓವ್ಯುಲೇಷನ್ ಆಗಿದೆ ಅಂತ ಇರ್ಬೋದು, ಅಥವಾ ನಮ್ಮ ಪೀರಿಯಡ್ ಮಿಸ್ ಆಗಿದ್ದಾಗ ಪ್ರೆಗ್ನೆನ್ಸಿ ಆಗಿರ್ಬೋದು, ವೈಟ್ ಬ್ಲೀಡಿಂಗ್ ಆಗುತ್ತೆ ಅಂತ ಹೇಳ್ತಾರೆ. ಇದೊಂದು. ಅದಾದಮೇಲೆ ತುಂಬ ಹೊಟ್ಟೆ ಹಸಿಯೋದು, ಮತ್ತು ಸ್ವಲ್ಪ ಬೇಗ ಎವ್ರಿ ಎಲ್ಲ ದಿನಗಳಿಗಿಂತೂ ಸ್ವಲ್ಪ ಬೇಗ ಹೊಟ್ಟೆ ಹಸಿತಾ ಇರತ್ತೆ, ಊಟ ತಿನ್ನಬೇಕು ಅನ್ಸೋದು. ಕೆಲವೊಬ್ರು ಊಟ ತಿನ್ನೋಕ್ಕೆ ಆಗಲ್ಲ. ಎಕ್ಸಾಂಪಲ್ <laughs> ನನಗೆ ತುಂಬ ಹೊಟ್ಟೆ ಹಸಿಯುತ್ತೆ, ಊಟ ತಿಂದರೆ ಊಟನೇ ಹಾಕೊಂಡಾಗ ತಿನ್ನೋಕ್ಕೆ ಆಗೋದಿಲ್ಲ, ಆ ಥರ ಆಗುತ್ತೆ. ಬಟ್ ಹೊಟ್ಟೆ ಹಸಿವು ತುಂಬ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಜನಕ್ಕೆ ಆಗುತ್ತೆ ಇದು ಹೊಟ್ಟೆ ಹಸಿವು ಆಗುವಂಥದ್ದು. ಸೊ ನನಗೆ ಹೊಟ್ಟೆ ಹಸಿವು ಆಗುತ್ತೆ, ಬಟ್ ತಿನ್ನೋಕ್ಕಾಗ್ತಿಲ್ಲ, <laughs> ಇದೊಂದು ಪ್ರಾಬ್ಲಮ್ ಇದೆ. ಅದಾದಮೇಲೆ ತಲೆನೋವು, ತುಂಬ ಜನಕ್ಕೆ ತಲೆನೋವು ಬರುತ್ತೆ. ಇದೊಂದು ಕಾಮನ್ ಅಂತ ಹೇಳ್ಬೋದು. ಒಂದು 3 months, 4 months, 5 months ಇದು ಕಂಟಿನ್ಯೂ ಆಗೋ ಚಾನ್ಸಸ್ ಕೂಡ ತುಂಬ ಜನಕ್ಕೆ ಇರುತ್ತೆ, ತಲೆನೋವು ಬರೋವಂಥದ್ದು ಇದೆಲ್ಲ. ಹಾಗೆ ತುಂಬ ಜನಕ್ಕೆ ಶುಗರ್ ಲೋ ಆಗುವಂಥದ್ದು ಇರ್ಬೋದು, BP high ಆಗುವಂಥದ್ದು ಇರ್ಬೋದು. ಇದು ಕೂಡ ಪ್ರೆಗ್ನೆನ್ಸಿಯಲ್ಲಿ ತುಂಬ ಕಾಮನ್. ನಾನು ನೋಡಿರುವಂತಹ ಕೆಲವೊಂದಷ್ಟು ವೀಡಿಯೋಸ್ ಇರ್ಬೋದು, ಅಥವಾ ನಾನು ತಿಳ್ಕೊಳಕ್ಕೆ ಪ್ರೆಗ್ನೆನ್ಸಿಗೆ ಅಂತ ಹೋದಾಗ ತುಂಬ, ಸಾರಿ, ಶುಗರ್ ಹೈ ಆಗೋ ಚಾನ್ಸಸ್ ಇರುತ್ತೆ, ಲೋ ಆಗೋ ಚಾನ್ಸಸ್ ಇರುತ್ತೆ. BPನೂ ಅಷ್ಟೇ, ಲೋ ಆಗೋ ಚಾನ್ಸಸ್ ಇರುತ್ತೆ, ಹೈ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ ಅಂತ ನಾನು ನೋಡಿದ್ದೀನಿ. ಪ್ರೆಗ್ನೆನ್ಸಿಯಲ್ಲೇ ಶುಗರ್ ಬರುವಂಥದ್ದು ಇರ್ಬೋದು, ಹಾಗೆ ಥೈರಾಯ್ಡ್ ಬರುವಂಥದ್ದು ಇರ್ಬೋದು, ಇದೆಲ್ಲ ಕೂಡ ಅರ್ಲಿ ಪ್ರೆಗ್ನೆನ್ಸಿಯಲ್ಲೂ ಕೂಡ ಶುಗರ್ ಲೋ ಆಗುವಂಥದ್ದು ತುಂಬ ಇರುತ್ತೆ. ಸೊ ಅದು ಕೂಡ ಒಂದು ಸುಸ್ತಾಗ್ತದೆ, ತುಂಬ ಹೆವಿ ಸುಸ್ತಾಗ್ತಿದೆ ಅಂತಂದಾಗ ಸೊ ಡಾಕ್ಟರ್ಸ್ ಚೆಕ್ ಮಾಡ್ತಾರೆ ಅದನ್ನು. ಸೊ ಅದು ಒಂದು. ಅದಾದಮೇಲೆ ನೆಕ್ಸ್ಟ್ ಅಂತಂದರೆ ಮೂಡ್ ಸ್ವಿಂಗ್ಸ್. <laughs> ಇದಂತೂ ತುಂಬ ಜನಕ್ಕೆ ಇರುತ್ತೆ ಅನ್ಕೋತೀನಿ, ನನಗೂ ಕೂಡ ತುಂಬ ಇತ್ತು. ಸಡನ್ನಾಗಿ ಏನಕ್ಕೆ ಕೋಪ ಬರುತ್ತೆ ಅಂತ ಗೊತ್ತಾಗಲ್ಲ, ಬೇಜಾರು ಏನಕ್ಕಾಗುತ್ತೆ ಅಂತ ಗೊತ್ತಾಗಲ್ಲ, ಒಬ್ಬರೇ ಇರಬೇಕು ಅಂತ ಇದ್ದವಾಗ ಅಯ್ಯೋ ಒಬ್ಬರೇ ಇದೀವಲ್ಲ ಅನ್ನೋ ಥರ ಫೀಲ್ ಆಗ್ತಿರತ್ತೆ. ತುಂಬ ಮಾತಾಡಬೇಕು ಅಂತ ಅನ್ಸಲ್ಲ. ನನಗೆ ಅನಿಸಿದ್ದು ಮೇಯ್ನ್ ನನ್ನಲ್ಲಿ ಮೂಡ್ ಸ್ವಿಂಗ್ಸ್ ಬಂದಾಗ ಚೇಂಜ್ ಆಗಿದೆ ಏನಂದರೆ, ನಂಗೆ ಕೋಪ ಯೂಶ್ವಲಾಗಿ ನಂಗೆ ತುಂಬ ಎಲ್ಲರ ಮೇಲೆ ಕೋಪ ಬರಲ್ಲ. ನನ್ನ ಕೋಪ ಬರೋದು ನನ್ನ ಮಗನ ಮೇಲೇ ಯೂಶ್ವಲಾಗಿ. ನಾನು ಯಾವಾಗ ಅವನೊಬ್ಬ ಅವನ ಮೇಲೆ ನಾನು ಬೈಯೋದು ಇರ್ಬೋದು ಎಲ್ಲ. ನನಗೆ ಯೂಶ್ವಲಾಗಿ ಎಲ್ಲರ ಮೇಲೆ ಜಾಸ್ತಿ ಕೋಪ ಬರೋದಿಲ್ಲ. ಸೊ ನನ್ನ ಮಗನ ಮೇಲೆ ಕೋಪ ಬರೋದೇ ಯೂಶ್ವಲಾಗಿ. ಬಟ್ ಕೋಪ ಅನ್ನೋದಕ್ಕಿಂತ ನನಗೆ ಒಂಥರ ಸೈಲೆಂಟಾಗಿರಬೇಕು, ತುಂಬ ಮಾತಾಡೋಕೆ ಅಷ್ಟೊಂದು ಇಷ್ಟ ನಾನು ಯೂಶ್ವಲಾಗಿ ತುಂಬ ಟಾಕಿಂಗ್, ತುಂಬ ಮಾತಾಡ್ತೀನಿ. ಎಲ್ಲರೂ ಇದ್ದವಾಗ ಅಷ್ಟೇ, ಇಲ್ಲಾಂದರೆ ಯಾರಿಗಾದ್ರು ಫೋನ್ ಮಾಡಿ ಯಾರಾದರೂ ಮಾತಾಡ್ತೀನಿ. ಬಟ್ ನಂಗೆ ಯಾರ ಜೊತೆನೂ ಮಾತಾಡೋಕ್ಕೂ ಇಂಟ್ರೆಸ್ಟೇ ಇರ್ತಾ ಇರಲಿಲ್ಲ. ಫೋನ್ ಮಾಡಿದಾಗ ಕೂಡ ನಂಗೆ ಮಾತಾಡೋಕ್ಕೆ ಮೂಡ್ ಬರ್ತಾ ಇರಲಿಲ್ಲ, ಆ ಥರ ಅನಿಸ್ತಿತ್ತು. ನಾನೇ ಅನ್ಕೋತಿದ್ದೆ, ಏನು ನಂಗೆ ಮಾತಾಡೋಕ್ಕೆ ಸರಿಯಾಗಿ ಆಗ್ತಿಲ್ವಲ್ಲ ಅನ್ನೋ ಥರ, ತುಂಬ ಸೈಲೆಂಟಾಗಿರೋ ಥರ ಅನಿಸ್ತಾ ಇತ್ತು ಫಸ್ಟ್ 2 ಮಂತ್ಸು. ಇವಾಗಿಲ್ಲ, ನಾರ್ಮಲ್ ಆಗಿದೆ. ಮೂಡ್ ಸ್ವಿಂಗ್ಸ್ ತುಂಬ ಜನಕ್ಕೆ ತುಂಬ ಕೋಪ ಬರುವಂಥದ್ದು, ತುಂಬ ಬೇಜಾರಾಗುವಂಥದ್ದು, ಇದು ನಾರ್ಮಲ್. ಯಾಕಂದರೆ ಹಾರ್ಮೋನ್ಸ್ ಚೇಂಜ್ ಆಗ್ತಾ ಇರುತ್ತೆ, ಮೂಡ್ ಸ್ವಿಂಗ್ಸ್ ಆಟೋಮೆಟಿಕ್ಕಾಗಿ ತುಂಬ ಜನಕ್ಕೆ ಆಲ್ಮೋಸ್ಟ್ 9 ಮಂತ್ಸ್ ಇರುತ್ತೆ ಅಂತ ಹೇಳ್ತಾರೆ ಒಬ್ಬೊಬ್ರಿಗೆ. ಸೊ ಒಬ್ಬೊಬ್ರಿಗೆ, ನನಗೆ ಇವಾಗ ಅಷ್ಟೊಂದು ಮೂಡ್ ಸ್ವಿಂಗ್ಸ್ ಇಲ್ಲ. ಬಟ್ ನಿದ್ದೆ ತಿರ್ಗಾ ಮತ್ತೆ ನಿದ್ದೆ ತುಂಬ ಬರುತ್ತೆ, ತುಂಬ ಮಲ್ಗಿರೋಣ ಅಂತ ಅನಿಸುತ್ತೆ. ಏನೇ ಮಾಡ್ತಾರೋ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಮಲ್ಗೋಣ ಅನ್ನೋ ಥರ ಅನಿಸ್ತಾ ಇರುತ್ತೆ 3 ಮಂತ್ಸ್ ತನಕ ನನಗೆ ಅನಿಸಿತ್ತು. ನನಗೆ ನಾನು ಇವಾಗೂ ಕಂಪೇರ್ ಮಾಡ್ಕೋತೀನಿ ನನ್ನ ಫಸ್ಟ್ ಪ್ರೆಗ್ನೆನ್ಸಿಗೆ ಇವತ್ತಿಗೆ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನ್ನ ರೆಸ್ಟ್ ನನಗೆ ಅನಿಸ್ತಾನೇ ಇರಲಿಲ್ಲ, ನಂಗೆ ಸುಸ್ತು ಏನೂ ಅನಿಸ್ತಾ ಇರಲಿಲ್ಲ. ಆರಾಮಾಗಿ ನಾನು ಶಾಪ್ಗೆ ಹೋಗ್ತಿದ್ದೆ 9 ಮಂತ್ಸ್ ತನಕ. ಫಸ್ಟ್ ಮಂತಿಂದ 9 ಮಂತ್ಸ್ ತನಕ ನಾನು ಶಾಪ್ಗೆ ಹೋಗ್ತಿದ್ದೆ. ಬಟ್ ಇವಾಗ ನನಗೆ ಆಗ್ತಿಲ್ಲ, ಸ್ವಲ್ಪ ಸುಸ್ತಂತ ಅನಿಸುತ್ತೆ, ಮಲ್ಗೋಣ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ದಿವಸ ಹೋಗೋದು ಬೇಡ, ಒಂದು 3 ಮಂತ್ಸ್ ತನಕ ಹೋಗೋದು ಬೇಡ ಅನ್ನೋ ಥರ ಆರಾಮಾಗಿದ್ದೀನಿ. ಇದು ಮಲಗಬೇಕು, ತುಂಬ ರೆಸ್ಟ್ ಮಾಡಬೇಕು ಅನ್ನೋ ಥರ ನಮ್ಮ ಮೈಂಡೇ ಹೇಳ್ತಾ ಇರುತ್ತೆ ಅದನ್ನು. ಸೊ ಅದೊಂದು, ಆದಷ್ಟು ಆ್ಯಕ್ಟಿವ್ ಆಗಿರಿ ನಾನು ಹೇಳೋದಿಷ್ಟೇ. ನನಗೆ ನಾನೇ ಆ್ಯಕ್ಟಿವ್ ಮಾಡ್ಕೋತೀನಿ ಆ್ಯಕ್ಚುಲಾಗಿ. ನನಗೆ ಅನಿಸ್ತಾ ಇರುತ್ತೆ ಮಲ್ಕೊಳ್ಳೋಣ, ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಳ್ಳೋಣ ಅಂತ. ಬಟ್ ಮೈಂಡೇ ಹೇಳುತ್ತೆ ಬೇಡ, ತುಂಬ ಲೇಸಿ ಆಗ್ತಾಯಿದೆಯಾ, ಎದ್ದೇಳು, ಆ್ಯಕ್ಟಿವ್ ಆಗು, ಆ್ಯಕ್ಟಿವ್ ಆಗು ಅಂತ. ಮತ್ತು ನನ್ನ ಕೆಲಸಗಳನ್ನ ಅದು ತುಂಬ ಹಸ್ಬೆಂಡು ಎಲ್ಲ ಅವರೇ ಮಾಡಿಕೊಡುವಂಥ ಕೆಲಸಗಳು ಇದೆಲ್ಲ ಆಗ್ತಿತ್ತು. ಬಟ್ ಇವಾಗ ಆದಷ್ಟು ನಾನೇ ಎಷ್ಟು ಕೆಲಸ ಆಗುತ್ತೆ ಅಷ್ಟು ನಾನೇ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಕ್ಟಿವ್ ಆಗಿರಬೇಕು ಅನ್ನೋ ಥರ ಅಷ್ಟೇ. ಟೆರೆಸ್ಗೆ ಹೋಗಿ ಒಂದು ಸ್ವಲ್ಪ ವಾಕ್ ಮಾಡೋದು, ಆ ಫ್ರೆಶ್ ಏರ್ನ ತೊಗೊಳ್ಳೋದು, ಬೆಳೆಯೋದು, ಒಂದು ಸ್ವಲ್ಪ ಬಿಸಿಲಲ್ಲಿ ಕೂತ್ಕೊಳ್ಳೋದು, ಇದೆಲ್ಲ ಆದಷ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಮತ್ತು ನೆಕ್ಸ್ಟ್ ಸಿಂಪ್ಟಮ್ ಅಂತಂದರೆ ಬ್ಲೋಟಿಂಗ್ ಆಗೋದು. ಹೌದು, ನಾನು ಪಾಯಿಂಟ್ಸ್ ಯಾವುದು ಮಾಡ್ಕೊಂಡು ಕೂತಿಲ್ಲ. ನನಗೆ ಯೂಶ್ವಲಾಗಿ ನನಗೆ ಏನೆಲ್ಲ ಆಗ್ತಾ ಇರುತ್ತೆ ಮತ್ತು ಕೆಲವೊಂದು ನನಗೆ ಆಗದೆ ಇರೋದು, ಕೆಲವೊಂದು ಇಂಪಾರ್ಟೆಂಟಾಗಿ ಅಂದರೆ ರೆಗ್ಯುಲರಾಗಿ ಏನಾಗುತ್ತೆ ಅದನ್ನು ನಾನು ಹೇಳ್ತಾರಂತೂ ಬ್ಲೋಟಿಂಗ್, ಹೊಟ್ಟೆ ಉಬ್ಬರ ಬರೋದು, ಗ್ಯಾಸ್ ಆಗೋ ಥರ ಆಗುತ್ತೆ. ನನಗೆ ಇದು 2 ಟೈಮ್ಸ್ ಆಗಿತ್ತು. ಫಸ್ಟ್ ಬಂದು ನನ್ನ ತಮ್ಮ ಮಾವಲೆ ಹಾಕಿದ್ದ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗಿದ್ವಲ್ಲ ಅವತ್ತು ದೇವಸ್ಥಾನದಲ್ಲ ಆಯಿತು. ಎಷ್ಟರ ಮಟ್ಟಿಗೆ ಆಯಿತು ಅಂದರೆ ಹೊಟ್ಟೆ ಫುಲ್ಲು ಊದ್ಕೊಂಡು ಬಂದಂಗೆ ಆಗ್ಬಿಡ್ತು ನನಗೆ. ಅದೊಂಥರ ಹೊಟ್ಟೆ ಫುಲ್ಲು ಉಬ್ಬರ, ಏನು ಹೇಳ್ತೀವಿ, ಯೂರಿನ್ ಪಾಸ್ ಮಾಡಿಬಿಡ್ಬೇಕು ಅನ್ನೋ ಥರ ಅನಿಸುತ್ತೆ. ಸೊ ಯೂರಿನ್ ಪಾಸ್ ಮಾಡಿದ್ರು ಕೂಡ ಅದು ಎಲ್ಲಿ ಬ್ಲಾಸ್ಟ್ ಆಗ್ಬಿಡುತ್ತೇನೋ ಸ್ಟಮಕ್ ಅನ್ನೋ ಥರ ಫೀಲ್ ನನಗಾಗ್ತಿತ್ತು. ಅದಾದಮೇಲೆ ಸ್ವಲ್ಪ ಹೊತ್ತು ನಾನು ಯೂರಿನ್ ಎಲ್ಲ ಪಾಸ್ ಮಾಡಿ ಸ್ವಲ್ಪ ನೀರೆಲ್ಲ ಕುಡಿದ್ಮೇಲೆ ಮತ್ತು ಗ್ಯಾಸ್ ಪಾಸ್ ಆದಮೇಲೆ ಆ ಬ್ಲೋಟಿಂಗ್ ಕಡಿಮೆ ಆಯಿತು ನನಗೆ. ಸೊ ಇದು ಕಾಮನ್. ನಾನು ಆವಾಗ ಸರ್ಚ್ ಮಾಡಿದೆ ಯಾಕೆ ಹಿಂಗೆ, ಆಮೇಲೆ ನೋಡಿದಾಗ ತುಂಬ ಜನಕ್ಕಿರುತ್ತೆ ಇದು ಹೊಟ್ಟೆ ಉಬ್ಬರ ಬರೋವಂಥದ್ದು ಅಂತ, ಕಾಮನ್ ಅದು ಅಂತ ಆಮೇಲೆ ನನಗೆ ಗೊತ್ತಾಯಿತು. ಇದು ತುಂಬ ಜನಕ್ಕಿರುತ್ತೆ, ಭಯ ಪಡಬೇಡಿ, ಅವಾಗ ಏನೂ ಆಗೋದಿಲ್ಲ. ನನಗೂ ಸಡನ್ನಾಗಿ ಭಯ ಆಗಿತ್ತು. ನಾನು ಅಲ್ಲೇ ಕೂತ್ಕೊಂಡು ದೇವಸ್ಥಾನದ ಹತ್ರ ಅಲ್ಲೇ ನಾನು ಸರ್ಚ್ ಮಾಡಿದೆ, ಗೂಗಲ್ ಮಾಡಿದೆ. ಸೊ ಇದು ಕಾಮನ್ ಅಂತ ಬಂತು. ಸೊ ಆಮೇಲೆ ಗ್ಯಾಸ್ ಪಾಸ್ ಆದರೆ ಸರಿ ಹೋಗುತ್ತೆ ಅಂತಲೂ ಬಂತು. ಸೊ ನಂಗೆ ಗ್ಯಾಸ್ ಪಾಸ್ ಆದಮೇಲೆ ನನಗೆ ಓಕೆ ನಾರ್ಮಲ್ ಅಂತ ಅನಿಸ್ತು. ಅದಾದಮೇಲೆ ನೆಕ್ಸ್ಟು ತುಂಬ ಜನಕ್ಕೆ ಕಾನ್ಸ್ಟಿಪೇಷನ್ ಥರ ಆಗುತ್ತೆ, ನಮಗೆ ಮೋಷನ್ ಪಾಸ್ ಮಾಡೋಕೆ ಕಷ್ಟ ಆಗುವಂಥದ್ದು, ಈ ಥರದ್ದೆಲ್ಲ ಆಗುತ್ತೆ. ಇದು ಕಾಮನ್, ಇದು ಕೂಡ ತುಂಬ ಕಾಮನ್. ಆದಷ್ಟು ಗ್ರೀನ್ ವೆಜಿಟೇಬಲ್ಸ್ನ ತಿನ್ನಿ, ಸೊಪ್ಪನ್ನ ತಿನ್ನಿ. ಆದಷ್ಟು ಗ್ರೀನ್ ವೆಜಿಟೇಬಲ್ಸ್ನ ತಿಂದರೆ, ಫೈಬರ್ ಇರುವಂಥದ್ದು ತಿಂದರೆ ಇದನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು. ನನಗೂ ಕೂಡ ಕಾನ್ಸ್ಟಿಪೇಷನ್ ಆಗಿತ್ತು, ಆಲ್ಮೋಸ್ಟ್ 2 ಮಂತ್ಸಲ್ಲಿ ಸಿಕ್ಕಾಪಟ್ಟೆ ಅನಿಸ್ತಾ ಇತ್ತು ನನಗೂ ಕೂಡ. ನಾನು ಡಾಕ್ಟರ್ ಹತ್ರನೂ ಕೂಡ ಹೋದೆ. ಡಾಕ್ಟರ್ ಏನಾಗಲ್ಲ, ಗ್ಯಾಸ್ಟ್ರಿಕ್ ಇದ್ದರೂ ಹಂಗಾಗುತ್ತೆ, ಏನಾಗೋದಿಲ್ಲ, ಸ್ವಲ್ಪ ಗ್ರೀನ್ ವೆಜಿಟೇಬಲ್ಸ್ ಇದನ್ನೆಲ್ಲ ತಿನ್ನಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ನನಗೂ ಸರಿ ಹೋಯಿತು. ಮತ್ತು ನೋಡಿ, ನಂಗೆ ಇದೊಂದು ಉಸಿರು ಎಳ್ದಂಗೆ ಆಗುತ್ತೆ, ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ರೆ ಉಸಿರು ಎಳ್ದಂಗೆ ಅಂತ ಅನಿಸುತ್ತೆ. ನನಗೆ ಅದು ಫೀಲ್ ಆಗುತ್ತೆ, ನಿಮ್ಗೆ ಅದು ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ಉಸಿರು ಎಳ್ಕೊಂಡಂಗೆ ಅಂತ ಅನಿಸ್ತಾ ಇರುತ್ತೆ. ಇದು ತುಂಬ ಜನಕ್ಕೆ ಆಗುತ್ತೆ ಅಂತ ನಾನು ಪ್ರೆಗ್ನೆನ್ಸ್ ವುಮೆನ್ ಮಾತಾಡುವಾಗೆಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅವ್ರು ತುಂಬ ಮಾತಾಡ್ತಾನೆ ಸುಸ್ತಾಗ್ತಿದೆಯೇನೋ ಅವ್ರಿಗೆ ಅಂತ ನಮಗೆ ಅನಿಸುತ್ತೆ. ಸುಸ್ತಾಗ್ತಿರಲ್ಲ, ಅದೊಂಥರ ಉಸಿರು ಎಳ್ಕೊಂಡಂಗೆ ಫೀಲ್ ಆಗ್ತಾ ಇರತ್ತೆ. ಇದು ಕೂಡ ತುಂಬ ಕಾಮನಾಗಿ ಎಲ್ಲರಿಗೂ ಇರುತ್ತೆ ಇಷ್ಟೇ ಅಂತ ಅನ್ಕೋತೀನಿ ನನಗೆ ಗೊತ್ತಿರೋ ಮಟ್ಟಕ್ಕೆ. ಈ ಒಂದಿಷ್ಟು ಸಿಮ್ಟಮ್ಸ್ಗಳು ಅರ್ಲಿ ಪ್ರೆಗ್ನೆನ್ಸಿ symptoms ಅಂತ ಹೇಳ್ಬೋದು. ಅಥವಾ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ತಕ್ಷಣ ನಮ್ಗೆ ಬರುವಂಥ ಫಸ್ಟ್ ಸೆಕೆಂಡ್ ಮಂತಲ್ಲಿ ಈ ಒಂದು symptoms ಕಾಮನ್ ಆಗಿರುತ್ತೆ. ಫಸ್ಟ್ ಟ್ರೈಮಿಸ್ಟರಲ್ಲಂತೂ ಇದಂತೂ ಫುಲ್ ಕಾಮನ್ ಆಗಿರತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನು ಕೂಡ ನಿಮ್ಗೆ ಹೇಳಿದ್ದೀನಿ. ನನಗೆ ಯಾವುದೇ ರೀತಿ ತಲೆನೋವು ಬರ್ತಾ ಇರಲಿಲ್ಲ, ಹೊಟ್ಟೆ ನೋವು ಅಷ್ಟೊಂದು ಬರ್ತಿರ್ಲಿಲ್ಲ. ಸ್ವಲ್ಪ ಲೈಟಾಗಿ 2 ಮಂತ್ಸ್ ನಾನು ಏನು ಸ್ಕ್ಯಾನಿಂಗ್ ತೋರಿಸಿದ್ರೆ ಅವಾಗ ಒಂದಷ್ಟು ಲೈಟಾಗಿ, ತುಂಬ ಜನಕ್ಕೆ ಸ್ಟಮಕ್ ಪೇಯ್ನ್ ಬರುತ್ತಂತೆ. ಡಾಕ್ಟರು ಕೂಡ ಕೇಳಿದರು ನನಗೆ ಫಸ್ಟ್ ಹೋದಾಗ ಸ್ಟಮಕ್ ಪೇಯ್ನ್ ಇದೆಯಾ ಅಂತ. ಅವತ್ತಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಸ್ಟಮಕ್ ಪೇಯ್ನ್ಗೆ ಹೋಗಬೇಕಾಯ್ತು. ಈ ಥರ ಸ್ಟಮಕ್ ಪೇಯ್ನ್ ಇರ್ಬೋದು, ಹಾಗೆ ಹೆಡ್ಡೇಕ್ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು, ಹಾಗೆ ವಾಮಿಟಿಂಗ್ ಇರ್ಬೋದು. ಈ ಥರದ್ದೆಲ್ಲ ಒಂದಷ್ಟು ಥಿಂಗ್ಸ್ ಕಾಮನ್ ಆಗಿರುತ್ತೆ. ಸೊ ಇದನ್ನೆಲ್ಲ ನೀವು ಅರ್ಲಿ ಪ್ರೆಗ್ನೆನ್ಸಿ symptoms ಅಂತ ಅನ್ಕೋಬೋದು. ನನಗೆ ಇದರಲ್ಲಿ ಏನೂ ಅಷ್ಟೊಂದಾಗಿರಲಿಲ್ಲ. ಸೊ ನನಗೆ ಇದ್ದಿದ್ದಂಥದ್ದು ಮಾರ್ನಿಂಗ್ ಸಿಕ್ನೆಸ್. ಫಸ್ಟ್ ಮಂತಲ್ಲಿ ಸಿಕ್ಕಾಪಟ್ಟೆ ಮಾರ್ನಿಂಗ್ ಸಿಕ್ನೆಸ್ ಇತ್ತು, ಊಟ ತಿನ್ನೋಕ್ಕೆ ಆಗ್ತಾ ಇರಲಿಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಇತ್ತು. ವಾಮಿಟಿಂಗ್ ಯಾವತ್ತೂ ಆಗಿಲ್ಲ, ವಾಮಿಟಿಂಗ್ ಇತ್ತು. ಅದಾದಮೇಲೆ ಸ್ವಲ್ಪ ಅವಾಗವಾಗ ಸ್ಟಮಕ್ ಪೇಯ್ನ್ ಬರೋ ಥರ ಕಾನ್ಸ್ಟಿಪೇಷನ್ ಇತ್ತು. ಸೊ ಇಷ್ಟೇ, ನಂಗೆ ಅಷ್ಟೊಂದು ಸುಸ್ತು ಆಗ್ತಿತ್ತು, ಸ್ವಲ್ಪ ಸುಸ್ತು, ತಲೆ ಚಕ್ಕರ್ ಬರೋದು, ಇದಿಷ್ಟು ನನಗೆ ಆಗ್ತಾ ಇದ್ದಂಥ ಸಿಮ್ಟಮ್ಸು. ಇದರಲ್ಲಿ ಯಾವುದೂ symptoms ಇಲ್ಲದೆ ಜಸ್ಟ್ ಪೀರಿಯಡ್ ಮಿಸ್ ಆಗಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ಸು ಕೂಡ ತುಂಬ ಜನಕ್ಕಿದೆ. ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಹಂಗೆ ಇತ್ತು. ನನ್ನ ಒಂದು ಎರಡು ಸೆಕೆಂಡ್ ಬೇಬಿ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ನನ್ನ ಫಸ್ಟ್ ಬೇಬಿ ಪ್ರೆಗ್ನೆನ್ಸಿ ನನಗೆ ಸೀರಿಯಸ್ಲಿ ನನಗೆ ಪೀರಿಯಡ್ ಮಿಸ್ ಆಗಿದ್ದು ಅಷ್ಟೇ. ಫಸ್ಟ್ ಥಿಂಗ್, ನೀವು ಪ್ರೆಗ್ನೆನ್ಸಿ ಟ್ರೈ ಮಾಡ್ತಿದ್ದೀರಾ ಅಂದಾಗ ಪೀರಿಯಡ್ ಡೇಟ್ನ ಟಿಕ್ ಮಾಡಿ ಇಟ್ಕೊಳ್ಳಿ. ಸೊ ಅದು ತುಂಬ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ನಿಮಗೆ ಪೀರಿಯಡ್ ಮಿಸ್ ಆಗಿದೆ ನೆಕ್ಸ್ಟ್ ನೀವು ಕ್ಯಾಲ್ಕುಲೇಟ್ ಮಾಡೋಕ್ಕೂ, ಕೆಲವೊಬ್ಬರಿಗೆ ಕರೆಕ್ಟ್ ರೆಗ್ಯುಲರ್ ಇರೋರಿಗೆ ನಮಗೆಲ್ಲ ಟಿಕ್ಕೆ ಮಾಡೋಷ್ಟು ಬಿಡ ಮೈಂಡಲ್ಲಿರುತ್ತೆ. ಬಟ್ ಕೆಲವೊಬ್ಬರಿಗೆ ಮಿಸ್ ಪೀರಿಯಡ್ಸ್ ಆಗ್ತಿರುತ್ತಲ್ಲ, ಅಂಥವರೆಲ್ಲ ಅದನ್ನ ಟಿಕ್ ಮಾಡಿ ಇಟ್ಕೊಳ್ಳಿ. ನನಗೆ ರೆಗ್ಯುಲರ್, ನನಗೆ ಅವತ್ತಿಂದ ಅಷ್ಟೇ ರೆಗ್ಯುಲರಾಗಿ ಇದ್ದಿದ್ದರಿಂದ ನಾನು ಫಸ್ಟ್ ನನ್ನ ಮಗನ ಒಂದು ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನನ್ನ ಪೀರಿಯಡ್ ಮಿಸ್ ಆಗಿದ್ದು ಅಷ್ಟೇ ನನಗೆ ಗೊತ್ತಿರೋದು, ಬೇರೆ ಏನೂ ಕೂಡ ನನಗೆ ಗೊತ್ತಿರಲಿಲ್ಲ. ನನ್ಗೆ ಗೊತ್ತಾಗಲೇ ಇಲ್ಲ ನನಗೆ ಪ್ರೆಗ್ನೆಂಟ್ ಅಂತ ಅಂದ್ಬಿಟ್ಟು. ಅಷ್ಟು ಈಸಿಯಾಗಿ ನನಗೆ ಪ್ರೆಗ್ನೆನ್ಸಿ ಜರ್ನಿ ಹೋಯಿತು. ಬಟ್ ಇಲ್ಲಿ ಸ್ವಲ್ಪ symptoms ಎಲ್ಲ ಬರ್ತಾ ಇದೆ, ಗೊತ್ತಿಲ್ಲ. ಅದಾದಮೇಲೆ ತುಂಬ ಜನಕ್ಕೆ ಬ್ಯಾಕ್ ಪೇಯ್ನ್ ಬರುತ್ತೆ ಅಂತ ಹೇಳ್ತಾರೆ. ಹೌದು, ಸೊಂಟ ನೋವು ಇರ್ಬೋದು, ಬ್ಯಾಕ್ ಪೇಯ್ನ್ ಇರ್ಬೋದು, ತುಂಬ ಜನಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ತುಂಬ ಹೊತ್ತು ಕೂತೇ ಇದ್ದರೆ, ತುಂಬ ಹೊತ್ತು ನಿಂತ್ಕೊಂಡೇ ಇದ್ದರೆ ಇದೆಲ್ಲ ಆಗುತ್ತೆ. ಆದಷ್ಟು ರೆಸ್ಟ್ ಮಾಡ್ತಾಯಿರಿ, ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ. ಹಂಗಂತ ಅಂದ್ಬಿಟ್ಟು ಹೆವಿಯಾಗಿ ಬಾಡಿಗೆ ಸ್ಟ್ರೈನ್ ಮಾಡಿಬಿಡಿ. 3 ಮಂತ್ಸ್ ಸ್ವಲ್ಪ ರೆಸ್ಟ್ ಮಾಡ್ತಾಯಿರಿ. ಅವಾಗವಾಗ ಮಲ್ಗೋದು, ಸ್ವಲ್ಪ ನಿದ್ದೆ ಮಾಡುವಂಥದ್ದು. ರಾತ್ರಿ ಹೊತ್ತು ತುಂಬ ಚೆನ್ನಾಗಿ ನಿದ್ದೆ ಬರಲ್ಲ ಎಲ್ಲ ಪ್ರೆಗ್ನೆನ್ಸ್ಗೂ. ಸೊ ಆದಷ್ಟು ಮಧ್ಯಾಹ್ನ ಹೊತ್ತು ಮಲಗಿ. ನಾನು ತುಂಬ ಜನ ತುಂಬ ನೋಡಿದ್ದೀನಿ ಕೂಡ ಅದನ್ನು, ಅದ್ರ ಬಗ್ಗೆ ತಿಳ್ಕೊಂಡಾಗೂ ಕೂಡ ಅದು ನನಗೆ ನಾನು ತಿಳ್ಕೊಂಡಿರೋವಂಥದ್ದು, ನೈಟ್ ಟೈಮು ಸ್ವಲ್ಪ ನಮಗೆ ನಿದ್ದೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅಂದರೆ ಯಾಕೆಂದರೆ ಹೆಂಗೆ ಮಲ್ಕೊಳ್ಬೇಕಂದ್ರೂ ಭಯ ಇರುತ್ತೆ, ಓ ಈ ಕಡೆ ಆ ಕಡೆ ಹೊಟ್ಟೆ ಏನಾಗೋದು ಆ ಕಡೆ. ಸೊ ಅದು ನಮಗೆ ಅಷ್ಟೊಂದು ಕಂಫರ್ಟಬಲ್ ಆಗಿ ನಿದ್ದೆ ರಾತ್ರಿ ಆಗಲ್ಲ. ಸೊ ಅದಕ್ಕೋಸ್ಕರ ಮಧ್ಯಾಹ್ನ ಒಂದು 2 ಅವರ್ಸ್ ಮಲ್ಗೋದು ಪ್ರೆಗ್ನೆನ್ಸ್ ವುಮೆನ್ಸು ಬೆಸ್ಟ್ ಅಂತ ನಾನು ನೋಡಿದ್ದೀನಿ. ಸೊ ಅದನ್ನು ಮಾಡಿ. ಇದಿಷ್ಟು ಅರ್ಲಿ ಪ್ರೆಗ್ನೆನ್ಸಿ symptoms ನನಗೆ ಗೊತ್ತಿರೋ ಅಂಥದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇದರಲ್ಲಿ ಯಾವುದು symptoms ಇಲ್ಲ ಅಂದರೂ ನಿಮಗೆ ಪೀರಿಯಡ್ಸ್ ಮಿಸ್ ಆಗಿದೆ, 10 ಡೇಸ್ ಆಯಿತು, 15 ಡೇಸ್ ಆಯಿತು ಅಂದಾಗ ನೀವು 10 ಡೇಸ್ ಆದಮೇಲೆ ಚೆಕ್ ಮಾಡ್ಕೊಳ್ಳಿ, ಪ್ರೆಗ್ನೆನ್ಸಿ ಬಂದಿರೋ ಚಾನ್ಸಸ್ ಇರುತ್ತೆ. ಇದರಲ್ಲಿ ಯಾವುದೇ 1, 2, 3 symptoms ಇದ್ದರೂ ಕೂಡ ಪ್ರೆಗ್ನೆನ್ಸಿ ಆಗಿರೋ ಚಾನ್ಸಸ್ ಇರುತ್ತೆ. ನಿಮಗೆ ಪೀರಿಯಡ್ಸ್ ಮಿಸ್ ಆಯಿತು, ಒಂದು 7 ಡೇಸ್ ಆಯಿತು ಅಂದಾಗ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೋಬೋದು.
ಸೊ ಇದನ್ನು ನಾನು ಹೇಳಬೇಕು ಅಂತ ತುಂಬ ಜನ ತುಂಬ ಥರ ಕ್ವಶನ್ಸ್ ಬರ್ತಾನೆ ಇದೆ ನನಗೆ. ಸೊ ಆದಷ್ಟು ನನ್ನ ಕೈಲಿ ಟ್ರೈ ಮಾಡ್ತೀನಿ. ಇನ್ಮೇಲೆ ವ್ಲಾಗ್ಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇ ಬರೀ ಪ್ರೆಗ್ನೆನ್ಸಿದೆ ಹೇಳ್ಕೊಂಡು ಹೋಗೋದಕ್ಕಿಂತಲೂ ವ್ಲಾಗ್ಸ್ ಮಾಡಿಕೊಂಡು ವ್ಲಾಗ್ಸಲ್ಲೇ ನನ್ನ ಒಂದು ಇವಾಗಿನ ನನ್ನ ಒಂದು ರೊಟೀನ್ ಹೇಗಿದೆ ಅನ್ನೋದನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ಮೇ ಬಿ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಅಥವಾ ಯಾರಾದರೂ ಪ್ರೆಗ್ನೆನ್ಸ್ ಲೇಡೀಸ್ ನಿಮ್ಮ ಮನೇಲಿದ್ದಾರೆ ಅಂತಂದರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.